ಅಷ್ಟು ಎತ್ತರದಿಂದ ಮಳೆಗಾಲದಲ್ಲಿ ಭೂಕುಸಿತ ಆಗಿರೋದು ನೋಡಿ ಗುಡ್ಡದಲ್ಲಿ. ನೀವು
ಎಲ್ಲ ಜಾತಿನೂ ಅದು ಎಲ್ಲ ಅಡಿಕೆ, ಬಾಳೆ, ಮೆಣಸಿನಕಾಯಿ.
ಅಡಿಕೆ ಬಾಳಿ, ಮೆಣಸಿನಕಾಳು. ಇದು ಈ ಥರ ದಿಬ್ಬ ಮಾಡೋದು ಎಂಥದಕ್ಕೆ?
ಅದು ಅಲ್ಲಿ ಮ್ಯಾಲೆ.
ನಾನು ಮಾಡಿದೆ, ಅದು ಇಷ್ಟು ದೊಡ್ಡ ಆಗಲಿಲ್ಲ, ಸ್ವಲ್ಪ ಸಣ್ಣ ಅದೇ. ಎಲ್ರಿಗೂ Honnavar lifestyle ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ನಿನ್ನೆ ವಿಡಿಯೋದಲ್ಲಿ ನಾವೆಲ್ಲರೂ ಕೂಡ ಚಂದಾವರ ಸೀಮೆ ಹನುಮಂತನ ದೇವಸ್ಥಾನಕ್ಕೆ ಹೋಗಿ ಇವಾಗ ದೊಡ್ಡಪ್ಪನ ಹಿರಿಮಗಳು ಸವಿತಕ್ಕನ ಮನೆಗೆ ಹೋಗ್ತಾ ಇದ್ದೀವಿ. ಇವರ ಮನೆಯಲ್ಲಿ ಅಂತಂದರೆ ದೊಡ್ಡ ಮನೆ ರೂಟಲ್ಲಿ ಹೋಗಬೇಕು. ಸಿದ್ದಾಪುರ ದೊಡ್ಡ ಮನೆ ರೂಟಲ್ಲಿ ಹೋಗಿ ಅಲ್ಲಿ ಉಳ್ಳೂರು ಮಠ ಅನ್ನೋ ಊರುಂಟು. ಉಳ್ಳೂರು ಮಠದ ಹತ್ರ ಹಬ್ಬಳ್ಳಿ ಅನ್ನೋ ಊರಾಗ್ತದೆ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ಸಿದ್ದಾಪುರ ದೊಡ್ಡ ಮನೆ ರೋಡಲ್ಲಿ ನಾವಿವಾಗ ಟ್ರಾವೆಲ್ ಮಾಡ್ತಾ ಇರೋದು. ಸೊ ಈ ರಸ್ತೆಯಲ್ಲಿ ಟ್ರಾವೆಲ್ ಮಾಡುವಾಗ ಎಷ್ಟು ಖುಷಿಯಾಗುತ್ತೆ ಗೊತ್ತಾ? ಗ್ರೀನರಿ ಮಧ್ಯೆ ರಸ್ತೆನೂ ಕೂಡ ತುಂಬ ಚೆನ್ನಾಗಿದೆ. ಲಾಂಗ್ ಡ್ರೈವಿಂಗೆಲ್ಲ ಬರಲಿಕ್ಕೆ ತುಂಬ ಖುಷಿಯಾಗುತ್ತೆ ನೋಡಿ. ಮತ್ತು ಗಾಡಿಗಳು ಕೂಡ ಅಷ್ಟೇನು ಇರೋದಿಲ್ಲ, ಸುತ್ತಮುತ್ತ ಕಾಡು, ಅಷ್ಟು ಖುಷಿಯಾಗುತ್ತೆ ಫ್ರೆಂಡ್ಸ್. ನನಗಂತೂ ನಿಜವಾಗ್ಲೂ ಹೌದು, ಪಂಜರದಿಂದ ಗಿಳಿನ ಬಿಟ್ಟಾಗೆ ಎಷ್ಟು ಖುಷಿಯಾಗುತ್ತೆ ನೋಡಿ, ಎಷ್ಟು ಖುಷಿಯಾಯಿತು. ಮನೆಯಿಂದ ಮನೆ ಕಡೆ ಎಲ್ಲ ಕೆಲಸ ಅದು ಇದು ಒತ್ತಡದಲ್ಲಿರುವಾಗ ಈ ಥರ ಗ್ರೀನರಿ ಮಧ್ಯ ಟ್ರಾವೆಲ್ ಮಾಡ್ತಾ ಒಂದಿಷ್ಟು ಮನೆಗಳಿಗೆಲ್ಲ ಹೋಗ್ತಾ ಇದ್ದಾಗ ತುಂಬ ಅಂದರೆ ತುಂಬ ಖುಷಿ ಆಯಿತು. ಒಂದು ತಿಂಗಳಿಗೆ ಆಗುವಷ್ಟು ಮತ್ತೆ ಎಲ್ಲೂ ಓಡಾಟ ಬೇಡ ಅನ್ನೋ ರೀತಿಯಲ್ಲಿ ಅಷ್ಟು ಮನಸ್ಸಿಗೆ ಖುಷಿ ಅಂತ ಅನ್ನಿಸ್ತು. ಮತ್ತು ಇಲ್ಲಿನ ವಾತಾವರಣ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ಹಾಗೆಯೇ ನೀವು ಕೂಡ ಯಾರ್ಯಾರು ಲಾಂಗ್ ಡ್ರೈವಿಂಗೆಲ್ಲ ಇಷ್ಟಪಡ್ತೀರಿ ನೋಡಿ, ಸಿದ್ದಾಪುರ ದೊಡ್ಡ ಮನೆ ರೋಡಿಗೆ ಬಂದರೆ ನೀವು ತುಂಬ ಎಂಜಾಯ್ ಮಾಡ್ತೀರಾ ನೋಡಿ, ಈ ಥರ ಉಂಟು. ಹಾಗೆಯೇ ಕಾಡಿನ ಮಧ್ಯೆ ಈ ಥರ ರಸ್ತೆ ಮಳೆಗಾಲದಲ್ಲಂತೂ ಇನ್ನೂ ಚೆನ್ನಾಗಿರ್ತದೆ ನೋಡಿ. ಹಾಗೆಯೇ ಇವಾಗ ಚಳಿಗಾಲ ಎಲ್ಲ, ಎಲೆಗಳೆಲ್ಲ ಉದುರ್ತಾ ಇರುತ್ತೆ. ಸೊ ತುಂಬ ಚೆನ್ನಾಗಿದೆ. ನಾನಂತೂ ಸುಮಾರು ಸರಿ ಹೇಳ್ಬಿಟ್ಟಿದ್ದೀನಿ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಅಂತ. ಹಾಗೆಯೇ ಇದು ನಮ್ಮ ಹೊನ್ನಾವರ ಕುಮಟಾ ಹತ್ರ ಆಗುತ್ತೆ. ಹಾಗೆಯೇ ಕುಮಟಾಗೆ ಬಂದ್ರಂತೂ ನೀವು ಆರಾಮಾಗಿ ದೊಡ್ಡ ಮನೆ ರೋಡು ಅಂತಂದರೆ ಈಸಿಯಾಗಿಯೇ ಹೋಗ್ಬೋದು. ಹಾಗೆಯೇ ನೋಡಿ, ಈ ರೋಡಲ್ಲಿ ನಾವು ಟ್ರಾವೆಲ್ ಮಾಡ್ತಾ ಇದ್ದೀವಿ ಇವಾಗ. ಮತ್ತೇನಂತಂದರೆ ತುಂಬ ಸ್ವಲ್ಪ ಅಂದರೆ ಒಂದು 2-3 ನಿಮಿಷದ ನಾನು ಈ ಥರ ಡ್ರೈವಿಂಗ್ ಹೋಗುವಂಥ ವಿಡಿಯೋವನ್ನು ಹಾಕಿದ್ದೀನಿ. ಹಾಗೆ ನೇಚರ್ ತುಂಬ ಚೆನ್ನಾಗಿದೆ ಅಂತ ಗೋಸ್ಕರ ನೀವು ಕೂಡ ನೋಡಿ ಎಂಜಾಯ್ ಪಟ್ಕೊಳ್ಳಿ ಅಂತ ಅಂದ್ಬಿಟ್ಟು ಸ್ವಲ್ಪ ಲಾಂಗಾಗಿ ಟ್ರಾವೆಲ್ ವಿಡಿಯೋವನ್ನು ಹಾಕಿದ್ದೀನಿ. ನೀವೆಲ್ಲರೂ ಕೂಡ ಎಂಜಾಯ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ.
ಉಳ್ಳೂರು ಮಠ ರೋಡ್ ಕ್ರಾಸ್ ಆಗೋದಕ್ಕೆ ಒಂದು 100 ಮೀಟ್ರ್ ಇದ್ದಂಗೆನೆ ಈ ಥರದೊಂದು ದೊಡ್ಡ ಭೂಕುಸಿತ ಆಗಿದೆ ನೋಡಿ. ನನಗಂತೂ ನೋಡಿ ಶಾಕೇ ಆಗಿಬಿಡ್ತು. ಅದು ಈ ವರ್ಷ ಮಳೆಗಾಲದಲ್ಲೇ ಆಗಿದ್ದು. ಹಾಗೆಯೇ ನಾನು ನಿಂತು ಅಲ್ಲಿ ಮತ್ತೆ ವಿಡಿಯೋನ ಮಾಡಿಕೊಂಡೆ ನೋಡಿ. ಎಷ್ಟು ಅನಾಹುತ ಆಗಿದೆ ಇಲ್ಲಿ, ರೋಡೆಲ್ಲನೂ ಕೂಡ ಬ್ಲಾಕ್ ಆಗಿತ್ತು. ಹಾಗೆಯೇ ತುಂಬ ದೊಡ್ಡ ಅನಾಹುತ. ನಾನಂತೂ ಫಸ್ಟ್ ಟೈಮ್ ಈ ಥರ ಇಷ್ಟು ದೊಡ್ಡವಾಗಿ ಇರುವಂಥ ಭೂಕುಸಿತವನ್ನು ನೋಡಿದ್ದು. ನನಗಂತೂ ಶಾಕೇ ಆಗಿಬಿಡ್ತು ನಿಜವಾಗ್ಲೂ. ಹೌದು. ಆವಾಗ ಫ್ರೆಂಡ್ಸ್ ನಾವು ಹೋಗುವಾಗ ಇಲ್ಲಿ ಒಂದು ಫ್ಲಡ್ಡಿಂಗ್ ಆಗಿತ್ತಲ್ಲ, ಭೂಕುಸಿತ ಆಗಿತ್ತು. ಅಂದರೆ ಅಲ್ಲಿಂದ ನೋಡಿ ಅಷ್ಟು ಎತ್ತರದಿಂದ ಮಳೆಗಾಲದಲ್ಲಿ ಭೂಕುಸಿತ ಆಗಿರೋದು ನೋಡಿ ಗುಡ್ಡದಲ್ಲಿ. ಮತ್ತು ನನಗೆಲ್ಲ ಹೋಗುವಾಗ ಕರೆಕ್ಟಾಗಿ ನೋಡಿಲ್ಲ ಗಿನ್ನ ಹಿಂಗಾಗಿದೆ, ಎಷ್ಟು ಕಾಡು ನಾಶ ಅಲ್ಲಿಂದ. ಸೊ ಈಗ ಆನ್ the way ಒಂದು ರೌಂಡ್ ನಿಲ್ಲಿಸಿ ವಿಡಿಯೋ ಮಾಡಿಕೊಂಡೆ. ನೋಡಿದ್ರೆ ಟೈಮಿನ ಅಭಾವ, ಹಾಗೆ ಅರ್ಜೆಂಟ್ ಅರ್ಜೆಂಟಲ್ಲೆಲ್ಲ ವೀಡಿಯೋಸ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಈ ಥರ ಆಗಿರೋದು. ಎಲ್ಲ ಮೆಣಸಿನಕಾಳು ಅದು ಇದೆಲ್ಲ ಹಾಕಾರ.
ಏ ನಾಯಿ ಅದೇ
ಕಚ್ತದ್ಯಾ? ವಿಡಿಯೋ ಮಾಡ್ತಾ ಹೋಯ್ತಾ ಸುಜಾತಕ್ಕ, ಅಡ್ಡಿಲ್ವಾ? ತಂದ್ರೆ ಅದೇ ಕಚ್ಚುದಿಲ್ಲಲ್ಲ ಇದೆಂಥದ್ದು. ಇದು ಫ್ರೆಂಡ್ಸ್ ಹಬ್ಬಳ್ಳಿ ಸವಿತಕ್ಕನ ಮನೆ. ಇಲ್ಲಂತೂ ಎಷ್ಟು ಚಲೋ ಮಾಡ್ತಾರೆ ಗೊತ್ತಾ, ಎಲ್ಲರೂ ಕೂಡ ತುಂಬ ಒಳ್ಳೆ ಜನ, ಅಷ್ಟು ಚಲೋ ಮಾಡ್ತಾರೆ. ನನಗಂತೂ ತುಂಬ ಖುಷಿ ಆಯಿತು. ಹಾಗೆಯೇ ಊಟವನ್ನೆಲ್ಲ ನಾವು ಇವ್ರ ಮನೆಯಲ್ಲೇ ಮಾಡಿದ್ವಿ. ಇದ್ರ ಕಂಟಿನ್ಯೂಯೇಷನ್ ಒಂದು ಬ್ಲಾಗ್ ಬರುತ್ತೆ. ಆಮೇಲೆ ಮತ್ತೆ ಡೈಲಿ ರೂಟೀನ್ಸ್ ಆಗಲಿ ಬೇರೆ ಕಡೆ ಎಲ್ಲರೂ ಹೋದವಾಗ ವಿಡಿಯೋ ಮಾಡ್ತೀನಿ. ಸೊ ಎಲ್ಲರೂ ಕೂಡ ಎಂಜಾಯ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ.
ಹರಿಯಾಣ.
ಇದು ಯಾರು ಕಚ್ಚುದಿಲ್ಲ ಬೇಕು, ನಮ್ಮನ್ನು ನೋಡ್ಕೊಂಡು ಹೆದರೋಯ್ತದೆ ಬಿಟ್ರೆ. ಅಲ್ಲಿ ಎರಡದೇ ಕಚ್ಚುತ್ತದೆಯಾ?
ಬಿಟ್ಟರೆ ಮತ್ತೆ ಮಾತಿಲ್ಲ.
ದೊಡ್ಡದಾಗೊಂದು ಹೋಗ್ಬೇಡ ಅಷ್ಟೇ.
ಎಲ್ಲ ಹತ್ರ ಹೋಗೋದಿಲ್ಲ
ಅಲ್ಲ, ಇದು ಕೊನೆ ಕೊನೆ ಯಾವ ಮುಗುದದು?
ಎಲ್ಲ ಮುಗಿಲಿಲ್ಲ ಒಂದು ತೋಟ.
ನೋಡಿ. ಇಲ್ಲಿ ಬಂದ ತಕ್ಷಣ ನಮಗೆ ಇಷ್ಟ ಆಗಿದ್ದು ಇಷ್ಟು ದೊಡ್ಡ ಗುಲಾಬಿ ಹೂವು ನೋಡಿ.
ಅಲ್ಲ, ಮುಗುದು ಯಾವಾಗ ಕೇಳಿ. ಇಲ್ಲ, ಕಾಯಿ ಅಡಿಕೆ.
ಇದು ಒಂದು ಕೈಗಿಂತನೂ ಜಾಸ್ತಿ ಆಗ್ತದೆ, ಅಷ್ಟು ದೊಡ್ಡ ಗುಲಾಬಿ ಹೂವಿನ ಗಿಡ ಅದು.
ಗಡಿಯವ್ರಿಗೆ ಮುಗೀತು.
ಮತ್ತು ಇಷ್ಟು ಚಿಕ್ಕ ಕವರಲ್ಲಿ ಆಗಿರೋದು ನೋಡಿ ಫ್ರೆಂಡ್ಸ್.
ಈಗ ಲಾಸ್ಟ್ ಕೆಳಗೆ ಮರ ಮೊನ್ನೆ
ಮೈ ಗಾಡ್, ವಿಸ್ಮಯ. ಇಷ್ಟು ಚಿಕ್ಕ ಗಿಡ ಇದು ಪ್ಯಾಕೆಟಲ್ಲಿ ಇದ್ದದ್ದು, ಆದರೆ ಬೇರೆಲ್ಲ ಹೀಗೆ ಹೋಗಾಗದೆ.
ಮತ್ತೆ ನಾ ಹಾಕಿದ್ರೆ ಅಲ್ಲಿ ದೊಡ್ಡ
ಸೂಪರಾಗಿದೆ ಗಿಡ ಮಾತ್ರ.
ಈ ಕೆಳಗೂ ಇದೇ ರೀತಿ ಅದು. ಈ ಸಲನೇ ಕಡಿಮೆ ಇದೆ, ಇಲ್ದಿದ್ರೆ ದೊಡ್ಡ ದೊಡ್ಡ ಕಣ್ಣು ಉಂಟು.
ಎಷ್ಟು ಹೂವು ಉಂಟು ಅಂತ.
ಇಲ್ಲ, ಹಳೆ ಇತ್ತಲ್ಲ ಅಂತ ನಾವು ಹಳೆ ಇದೆ.
ಹಾಂ ಹಾಂ, ಅಲ್ಲ.
ಆ ಕಡೆ ಇದೆ.
ಇಲ್ಲ,
ಇವ್ರ ಮನೆ ತೋಟ ಎಕ್ಸ್ಪ್ಲೋರ್ ಮಾಡ್ಲಿಕ್ಕೆ ಹೋಗ್ತಾ ಇದ್ದೀವಿ ನಾವು.
ಜಮೇನು ಅಲ್ವಿಲ್ಲ ಜಮೇನು
ಇದೆಲ್ಲ ಗೆಣಸು, ಗೆಣಸಿನ ಬಳ್ಳಿ. ಇದು ಗೆಣಸಿನ ಬಳ್ಳಿ.
ಇದು ಯಾರು?
ನಿಮ್ಮ ಹೆಸರು? ಸುಚಿತ್ರ. ಎಂತ ಓದ್ತಿದ್ದೀರಾ?
ಸಿಸ್ಟರ್ ಸಿಸ್ಟರ್ ಸುಚಿತ್ರ.
ಅಕ್ಕನ ಮಗಳು?
ಪ್ಯಾರಾಮೆಡಿಕಲ್
ಹೌದಾ? ಎಲ್ಲಿ?
ಅನ್ನುವಾಗ.
ಹೊನ್ನಾವರದಲ್ಲ?
ಹ್ಞೂ,
ಹೌದಾ?
ಜಮೀನಾಗಿದೆ.
ನಮ್ಮೂರು ಹೊನ್ನಾವರನೇ.
ಹೂ ಬಂದದೆ, ಹೂ ಬಂದದೆ.
ಹಾಂ, ಎಂತೆಂಥ ಗಿಡ ಹಾಕಿರಿ ನೀವು?
ಎಲ್ಲ ಜಾತಿನೂ ಅದು ಎಲ್ಲ ಅದಕ್ಕೆ ಬಾಳೆ, ಮೆಣಸಿನ್ಕಾಯಿ.
ಅಡಿಕೆ, ಅಡಿಕೆ, ಬಾಳೆ, ಮೆಣಸಿನಕಾಳು. ಇದು ಈ ಥರ ದಿಬ್ಬ ಮಾಡೋದು ಎಂಥದಕ್ಕೆ?
ಅದು ಅಲ್ಲಿ ಮ್ಯಾಲೆ ನೋಡು ಕಾಣ್ತದೆ, ಚಲೋ ಆಗ್ತದೆ. ಅಂದ್ರೆ ಗೊಬ್ಬರ ಹಾಕೋದು ಎಲ್ಲ ಕೆಲಸ ಎಲ್ಲ ಕಡಿಮೆ ಆಗ್ತದೆ.
ಹಾಂ ಹಾಂ ಹಾಂ.
ಹ್ಞೂ.
ಅದ್ರ ಮೇಲ್ಗಡೆಗೆ ಮತ್ತೆ ಬೇರೆ ಗಿಡ ಮಾಡ್ತೀರಾ?
ಈಗ ಇದರಲ್ಲೇ ಬೇರೆ ಅಂದರೆ ಫಾರಮ್ ಹುಲ್ಲು ಅದು ದನಗೆ.
ಎಂತ ಮಾಡ್ತೀರಿ?
ಫಾರಮ್ ಹುಲ್ಲು ದನಗೆ.
ಹಾಂ ಹಾಂ, ಪಾರಮ್ ಹುಲ್ಲು ಅಲ್ಲ?
ಅದು 4-5 ದಿವಸ ಹೇಗೆ ತೋಡ ಇದ್ರ ಮೇಲೆ ಸೊಪ್ಪು.
ಇದೆಂಥದ್ದು?
ಹೆಂಗೆ ಹಿಂಗೆ ಇದ್ರ ಮೇಲೆಯ?
ಮೆಣಸಿನ್ಕಾಳು, ಹಾಂ,
ಮೇರಿ ಮೇರಿ.
ಯಾವುದು ಮೆಣಸಿನಕಾಳು ಒಂದುದು ಇದ್ರ ಮೇಲೆ ಇದು ಬೆಳೆಸೋದಲ್ಲ ಹುಲ್ಲು.
ಮೆಣಸಿನ್ಕಾಳು. ಹಾಂ, ಇದ್ರ ಮೇಲೆ ಶುಂಠಿ ಎಲ್ಲ ಮಾಡೋದು ಬರ್ತದೆ.
ಹಾಂ, ಮಾಡೋದಿಲ್ವ ನೀವು?
ಮಾಡೋದಿಲ್ಲ, ಇಲ್ಲ.
ಮೊದಲು ಮಾಡ್ತೀರಾ? ಕಬ್ಬು ಇದ್ರ ಮಧ್ಯದಲ್ಲಿ ಅಡಿಕೆ ಗಿಡ ಎಲ್ಲ ಹಾಕಂದಲ್ಲ, ಚಂದಾಗದೆ ತೋಟ. ಹಾಂ,
ಈ ಟೈಪ್ ಮಾಡಿದ್ರೆ ಕೆಲಸ ಕಡಿಮೆ ಆಗ್ತದೆ.
ನಿಮ್ದು ಎಷ್ಟು ಎಕರೆ ಅದೇ?
2 ಎಕರೆ ಚಿಲ್ಲರೆ ಇದೆ, 1 ಎಕರೆ ಚಿಲ್ಲರೆ ಮಾಲ್ಕಿ, ಅವರಷ್ಟೇ 1 ಎಕರೆ.
2 ಎಕರೆ. ಹ್ಞೂ, ಮಾಲ್ಕಿನ ಚಂದದಲ್ಲ ಸುಜಿತಕ್ಕ ತೋಟ?
ಅಲ್ಲಿ ಮ್ಯಾಲೆ ಜೋರು ಕಾಣ್ತದೆ.
ನಮ್ಮದು ತೋಟನಯ್ಯ, ಅಡಿಕೆ ಇದೆಯಾ, ಆದರೆ ಈ ಥರ ಮಾಡೋದಲ್ಲ, ಲೆವೆಲ್ ಅದೇ.
ಅಲ್ಲ, ಕೆಳಗಿಂದ 1 ಎಕರೆ ಚಿಲ್ಲರೆ ತೋಟ ಕೆಳಗಿನ ಲೆವೆಲ್ಲೇ ಇದೆ.
ಹಾಂ, ಅಲ್ಲಿ ಹಾಂ ಅಲ್ಲಿ ಬರಬೇಕಿದ್ರೆ ದಾರಿಯಲ್ಲಿ ನೋಡಿದ್ರಲ್ಲ ನಾವು, ಅದೇ ಥರದ್ದು. ಇದೆಲ್ಲ ಇದು ಅಡಿಕೆ ತಳಿ ಬೇರೆ ಬೇರೆನಾ?
ಬೇರೆ ಎಲ್ಲ ಒಂದೇ.
ನಾಟಿನೇ ಇದು?
ಹ್ಞೂ.
ಅದು ನಮ್ಮನೆ ಗಿಡ ಇದು ಸ್ವಲ್ಪ ಚೇಂಜ್ ಚೇಂಜ್ ಅದೇ.
ಹಾಂ,
ಅದು ಮಣ್ಣಿಗೆ ಈ ಥರ ಬೇರೆ ಥರ ಆಗೋದೇನ?
ಅಲ್ಲ, ಈ ಚಳಿಗೆ ಅದು ಗಿಡ ಎಂಬುದು ಕೆಂಪು ಕಾಣ್ತದೆ.
ಹಾಂ, ಕೆಂಪಲ್ಲ. ಮತ್ತು ನಮ್ದು ಇಷ್ಟೆಲ್ಲ ದಪ್ಪ ಆಗೋದಿಲ್ಲ ಅಡಿಕೆ ಗಿಡ, ನಮ್ಮನೆ ತೋಟದಲ್ಲಿ ಇದ್ದದ್ದಲ್ಲವ.
ಇದು ಸ್ಟ್ರಾಂಗ್ ಮಾಡಾಕದ್ದಾಗಿತ್ತು.
ಹೌದಾ, ಚಂದಾಗದೆ ತೋಟ ನೋಡಿ. ನೀರೆಲ್ಲ ಬೋರ್ವೆಲ್ಲ ಹೊಳೆನಾ?
ಬೋರು, ಹೊಳೆ, ಬಾವಿ ಎಲ್ಲ.
ಹೌದಾ, ಫಲ ಬಂದಿದೆ, ಕೆಲವೊಂದು ಬರ್ತಾ ಇದೆ.
ಬಾವಿ ಮೇಲೆ.
ಚಂದ ಉಂಟು ತೋಟ. ಹಣ್ಣು ಅಂದ್ರೆ ಇಷ್ಟನಾ? ಸ್ವಲ್ಪ ಕಾಯಿ ಅದೇ ಅಲ್ಲ, ಇನ್ನೂ ಬೆಳೆವಿತ್ತು.
ಇದು
ಆಮೇಲೆ ಕುಯ್ಕ ತಿನ್ನುವನೆ. ತೋಟಕ್ಕೆ ಬಂದಿದ್ದ ಇಲ್ಲಿ ಮತ್ತು ದೊಡ್ಡ ಭಾವನ ತಮ್ಮನ ಮನೆ, ಸಣ್ಣ ತಮ್ಮನ ಮನೆ. ನಾ ಇವತ್ತು ಎಷ್ಟು ಹೇಳಿ ವಿಡಿಯೋ ಮಾಡ್ಕೊಂಡಿದ್ದೀನಿ.
ಕಡೆಗೆ ಒಂದು ದಿವ್ಸ ಬರುವ ಅಂತ ಮಾಡಿದ್ದೆ ನಾನು.
ಹಾಂ, ಪುರ್ಸೊತ್ತಿಗೆ ಬಂದರೆ ಏಡಿ ಚಲೋ ಸಿಗ್ತದೆ.
ಅದೇ ಪುರ್ಸತ್ತಿದ್ದಾಗ ಇನ್ನೊಂದು ಸ್ವಲ್ಪ ಬರ್ತೆ ಕಡೆಗೆ.
ಎಡೆ ಸಿಗ್ತದೆ ಬೆಳಗ್ಗೆ.
ಪ್ರಶಾಂತ ಬಾವ ಮನೆ ಹೋಗಿ ಹೇಳ್ತಾ ಇರ್ತಾನೆ ಪ್ರಶಾಂತ.
ಇವ್ರ ಮನೇಲಿ ಏನೇನು ಮಾಡಿದ್ದಾರೆ ಅಂತ. ಇದು ದಾಳಿಂಬೆ ಗಿಡ ಸುಜಾತಕ್ಕ, ದಾಳಿಂಬೆ ಹಣ್ಣಿನ ಗಿಡ. ಹ್ಞೂ, ದಾಳಿಂಬೆ ಹಣ್ಣಿನ ಗಿಡ. ಹಾಂ, ಅದೆಲ್ಲ ಬೇಡ, ಕೋಟೆ ಗಿಡ ಎಲ್ಲ ದೊಡ್ಡ ಮೇಲೆ ತೋರ್ಸಾಗದೆ. ಮೂಲಂಗಿ ಆಗದೆಯಾ? ಬೆಳೆದಿದೆಯಾ ಮೂಲಂಗಿ?
ಗಡ್ಡೆ ಆಗಲಿಲ್ಲ.
ಹಾಂ, ಕೀಳಲಿಲ್ಲಲ್ಲ ನೀವಿನ್ನು?
ಹಾಗೆ ಕುತ್ತಿಗೆ ಸೊಪ್ಪು ಬಾಜಿ ಮಾಡ್ಕೊಂಡು ತಿನ್ನೋದು.
ಹಾಂ ಹಾಂ, ಸಣ್ಣ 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 ಸಣ್ಣಕ್ಕಾಗದೆ.
ಗಡ್ಡೆ ಆಗುದಿಲ್ಲ. ಗಡ್ಡೆ ಆಗೋದ್ರೊಳಗೆ ಮುಗಿಸೋದು, ಮತ್ತೆ ಹಾಕ್ಬೇಕು.
ನಾನು ಮಾಡಿದೆ, ಅದು ಇಷ್ಟು ದೊಡ್ಡ ಆಗಲಿಲ್ಲ, ಸ್ವಲ್ಪ ಸಣ್ಣ ಅದೇ.
ಸೊಪ್ಪು ಚಲೋ ಆತ ಬಾಜಿ.
ಹೌದು ಹೌದು. ಇದೆಂತರ ಬಳ್ಳಿ?
ಎಂಥದೇನು ನೋಡು, ಹಳೆ.
ಬಾವಿ ಎಲ್ಲ ಐತೆ.
ಬಿದ್ದು.
ಚೌತಿ ಬಳ್ಳಿ ಅಲ್ಲ ದೊಡ್ಡಪ್ಪ ಇದು, ಅದು ಸಾರಿಕಾಯಿ ಅಲ್ಲ.
ಅಲ್ಲ ಅಲ್ಲ ಅಲ್ಲ,
ಹಾ, ಇದು ಪಾಯಸ ಮಾಡ್ತಾರೆ ನೋಡಿ,
ಪುರ್ತ್ಲು ಬಳ್ಳಿ ಅದೇ ನಮ್ಮ.
ನೋಡಲ್ಲ, ಒಂದು ಬೀಜ ಆಗಿದೆ.
ಸಾರಿಕಾಯಿನ ಅದೇ ಥರದ್ದೇ. ಎಂತಕ್ಕಂದ್ರೆ ಇಲ್ಲೊಂದು ಸಣ್ಣದಾಗದು ನೋಡಿ.
ಬಾವಿ ಎಲ್ಲಿದೆ ಮಹೇಶ್ ಬಾವ?
ಹ್ಞೂ, ಬಾವಿಯಲ್ಲಿ ಕೆಳಗೆ ಬೋರ್ತೇವೆ, ಬಾವಿ ಇಲ್ಲ.
ಅದೇ ಹಳೆ ಬಾವಿ.
ಹಳೆ ಬಾವಿ ಇಲ್ಲ.
ಸುಮಾರು ಅಲ್ಲಿ ಬದ್ನಿಗಡೆಲ್ಲ ಹಾಕಾರೆ ಅಲ್ಲೇ.
ಹಳೆ ಬಾವಿ ನೆನಪಾಗ್ತದೆ ನಿಮಗೆ.
ಈಗ ಮತ್ತೆ ಹುಡುಕತ್ಲಿ.
ಹಳೆ ಬಾವಿ.
ಮತ್ತೆ ಇವ್ರ ಮನೆ ತೋಟ ಎಲ್ಲ
ಪುಣ್ಯಾತ್ಮನ ಅಂಕಲ್ ಅದನ್ನ
ಇದು
ನೋಡ್ತಾ ಇದ್ದೇವೆ ನೋಡಿ.
ಮಾತಾಡ್ಕೊಂಡು ನಂದೇ ಗುರ್ತ ಹಿಡಿಲಿಲ್ಲ ಹೇಳಿ.
ಹಳೆ ಬಾವಿ ಇದು. ಇವೆಲ್ಲ.
ನೀವೆಲ್ಲ ಯೂಟ್ಯೂಬಲ್ಲಿ ಬರ್ತೀರಿ ನಾಳೆ ಎಲ್ಲ.
ಹೌದಲ್ಲ, ನೋಡಿ.
<laughs> ನೋಡಿರ ನೀವು? ನೀವು ನೋಡಿರ?
ವಾಸದಲ್ಲಿ ಇಲ್ಲ. ಯಾವುದು ಚಾನಲ್ ಅದು?
Honnavar lifestyle ಅಂತ ಇದೆ ಚಾನಲ್. ಇವ್ರ ಮನೆ ಕೊಟ್ಟಿಗೆಗೆ ಹೋಗಿ ಬರುವ.
ಗೊಬ್ಬರ ಗೊಬ್ಬರ ಹೊಂಡ ಇದ್ರಲ್ಲಿ ಬಿದ್ದು.
ಸ್ಲರಿ ಹೊಂಡನ ಇದು, ಸ್ಲರಿ ಸ್ಲರಿ.
ಹ್ಞೂ.
ಈ ಥರ ನೀರಷ್ಟೇ ಹಿಡಿದ್ರೆ ಅಥವಾ ಗೊಬ್ಬರ ಹಾಕಾಯಿತು?
ಅಲ್ಲ, ಗೊಬ್ಬರ ಹಾಕ್ಬೇಕು.
ಎಂತಕ್ಕೆ ನೀರು ಹಿಡ್ದಿಟ್ಟಿರಿ?
ಅದು ಗೊಬ್ಬರ ತೆಗೆದಾಯ್ತಾ?
ಗೊಬ್ಬರ ತೆಗೆದು ಹಾಕೋದು, ಅದು ಅದರಲ್ಲೇ ಹಾಕೋದು. ಆ ಗೊಬ್ಬರದ ನೀರೆಲ್ಲ ತುಂಬಿ ಬಿಡ್ತದೆ.
ಎಷ್ಟನೇ ಕ್ಲಾಸ್ ನಿಮ್ಮ ಮಕ್ಕಳು?
ನನ್ನ ಮಕ್ಕಳ ಸಣ್ಣ ಸಣ್ಣ
ಮಕ್ಕಳು ಅಲ್ಲ, ಮಗ ಒಬ್ಬನೇ.
ಹೌದಾ?
ಸಣ್ಣ ಸಣ್ಣದು.
ಹೌದು.
ಉದ್ದ ಭರ್ಜರಿ ಉದ್ದ ಭರ್ಜರಿ ಲಾಂಬು.
ನನ್ನ ಮಗ ಫಾರ್ಮಸಿ ಮಾಡ್ತಿದ್ದಾನೆ ಮಂಗಳೂರು.
ಮಂಗಳೂರಲ್ಲಿ.
ತಂದೆಯವರು ನಾನು ಚೈತ್ರ, ಮತ್ತೆ ಇವಳು ಚೈತ್ರ ಅಲ್ವನೇ? ನಿಂದ ಎಂತ ಇದೆ ಸಂತೆಗಳಲ್ಲಿ?
ಬಜಾರ್.
ಹಾಂ, ನಿಮ್ಮ ಇವ್ರ ತಂದೆಯವರು ಚೈತ್ರ ಬಜಾರ್ ಅಂತ ಸಂತೆಗಳಲ್ಲಿ ಅಂಗಡಿಯನ್ನು ಇಟ್ಕೊಂಡಿದ್ದಾರಂತೆ. ಸೊ ಇಲ್ಲಿ ಯಾರು ಹತ್ತಿರದವ್ರು ಇದ್ದರೆ ಅಲ್ಲಿ ಹೋಗಿ ಆಯ್ತಾ ಶಾಪಿಗೆ. ಮತ್ತು ನನ್ನ ಚಾನಲ್ ನೋಡಿದ್ಯಾ ನೀನು?
ಇಲ್ಲ.
ಹಾಂ, Honnavar lifestyle ಅಂತ ಇದೆ ಯೂಟ್ಯೂಬ್ ಚಾನಲ್. ಹಾಂ, ನೋಡು ನೀನು.
ಮಣ್ಣು ಹಾಕೋ ಕೆಲಸ ಇಲ್ಲ.
ಬಾಯ್ ಬಾಯ್.
ಬಾಬಾಯ್.
ಇದು ಶಿವಾನಂದ ಭಾವ.
ಇಲ್ಲಿ ಬಾವ, ಅಲ್ಲಿ ಮಹೇಶ್ ಬಾವ, ಇಲ್ಲಿ ಶಿವಾನಂದ ಬಾವ.
ಹ್ಞೂ, ಇಲ್ಲಿ ಈಗ ಇಲ್ಲಿಗೂ ಹೋಗ್ಬೇಕಾ? ಇಲ್ಲಿಗೂ ಹೋಗ್ಬೇಕಾ? ಇಲ್ಲೂ ಹೋಗ್ಬೇಕಾ?
ಹೋಗಿಲ್ಲ.
ಇಲ್ಲವ್ರು ಯಾರು ಇಲ್ಲವೇನೆ ಸರ್.
ಹಾಂ.
ಮಹೇಶ್ ಬಾವ ಇಲ್ಲ, ಶಿವಾನಂದ ಬಾವ ಇಲ್ಲ.
ಅವನೇ ಇದೆಯಲ್ಲ.